ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಡಿ.ಕೆ ಕನ್ಸ್ಟ್ರಕ್ಷನ್ ಅನ್ನು ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದಂತ ಎಂ.ಪಿ ಲತಾ ಮಲ್ಲಿಕಾರ್ಜುನ್ ರವರು ಉದ್ಘಾಟನೆಗೊಳಿಸಿದರು. ಈ ಸಂದರ್ಭದಲ್ಲಿ ಹರಪನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ವಿ ಅಂಜಿನಪ್ಪ, ಮಾಜಿ ಅಂಜುಮನ್ ಅಧ್ಯಕ್ಷರಾದ ಜಾವೇದ್, ಪುರಸಭಾ ಸದಸ್ಯರುಗಳಾದ ಡಿ ಅಬ್ದುಲ್ ರೆಹಮಾನ್ ವಕೀಲರು, ವೆಂಕಟೇಶ್ ವಕೀಲರು, ಜಾಕೀರ್ ಚಿಕ್ಕೇರಿ ಬಸಣ್ಣ ಗೋಂಗ್ಡಿ ರಾಜಣ್ಣ, ಎಸ್ ಕೆ ರಿಯಾಜ್ ಎಸ್. ಕೆ ಸಮಿಉಲ್ಲಾ ಎನ್ ಬಾಷಾ ಸಂಡೂರ್ ತಿಮ್ಮಣ್ಣ ಮತ್ತೂರ್ ಬಸವರಾಜ್, ಶಾಸಕರ ಆಪ್ತ ಸಹಾಯಕ ಇನ್ನು ಮುಂತಾದವರು ಭಾಗವಹಿಸಿದರು. ವರದಿ H Karim Nandibevur K S news twenty four into seven.
ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ, ಈ ದಿವಸ ಡಿ ಕೆ ಕನ್ಸ್ಟ್ರಕ್ಷನ್ ಅಂತಕ್ಕಂಥ ಒಂದು ಈ ಹರಪನಹಳ್ಳಿಗೆ ಬಹಳ ಅವಶ್ಯಕತೆ ಐತಿ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಹರಪನಹಳ್ಳಿ ಇವ- ಅತಿ ವೇಗವಾಗಿ ಇವತ್ತು ಬೆಳೀತಾ ಇದೆ. ಈ ಸಂದರ್ಭದಲ್ಲಿ ಹೊಸ ಒಂದು ವಿನ್ಯಾಸದೊಂದಿಗೆ ಒಂದು ಹೊಸ ಆ, ಒಂದು ಕನ್ಸ್ಟ್ರಕ್ಷನ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಹೊಸ ಡಿಸೈನ್ಗಳ ಮುಖಾಂತರ ಇವತ್ತು ಮಾಡ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ ಇದೆ. ಆದರೆ ಅವ್ರಿಗೆಲ್ಲ ಅವರ ತಂದೆ ತಾಯಿ ಆಶೀರ್ವಾದ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮೆಲ್ಲರ ಒಂದು ಅವರ ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಹಾರೈಸಿ ಅವರು ಇದರಲ್ಲಿ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಆ ದೇವ್ರನಲ್ಲಿ ಕೂಡ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಎರಡು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಯಶಸ್ವಿ ಸಿಗಲಿ. ಮೊದಲೇದು ದೇವರು ಅಲ್ಲ ಏನದಾನೆ ಯಶಸ್ವಿ ಕೊಡಲಿ. ಅದೇ ರೀತಿಯಾಗಿ ಅವ್ರು ಒಳ್ಳೆ ತುಂಬ ತುಂಬ ಕುಟುಂಬ ಅವ್ರದ್ದು. ಯಾವಾಗಲೂ ಅವರು ಒಂದು ಮನೆತನ ಬೆಂಕಿ ಅಂತ ಹೇಳಿದರೆ ನಮ್ಮ ಅನ್ವರ್ ಇದ್ದ ಅವನು ಒಂದು ಕ್ಲಾಸ್ಮೇಟ್ ಆತ. ಅವರು ತಮ್ಮನ ಮಗ ಇಸ್ಮಾಯಿಲ್ ಬೈ ಮಗ ಆತ. ನಮಗೂ ಭಾಳ ಆತ್ಮೀಯ ಹುಡುಗ ಆತ. ಒಳ್ಳೆ ಸ್ವಭಾವ ಐತೆ, ಒಳ್ಳೆ ಕ ಇದು ಐತೆ. ಯಾರ ಹತ್ರ ಮಾತಾಡ್ಬೇಕಾದ್ರೆ ಒಳ್ಳೆ ರೀತಿಯಾಗಿ ಮಾತಾಡ್ತಿ ಮಾತಾಡ್ತಾನೆ. ಅಂದ್ರೆ ನಾನು ಒಂದು ಆತ ಒಂದು ಕಿವಿ ಮಾತು ಹೇಳೋದೇನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ನಮ್ಮ ಇದನ್ನ ಕಳ್ಕೊಬೇಡ. ನಾವು ಉದ್ವೇಗಕ್ಕೆ ಅವಕಾಶ ಕೊಡ್ಲಿಲ್ದಂಗೆ, ಯಾವುದು ನಾವು ಮಾತಾಡ್ಲಿಲ್ದಂಗೆ ಅದೊಂದು ನಾವು ಕಾಪಾಡ್ಕೊಂಡು ಹೋಗ್ಬೇಕು ಈಗಿನ ಪರಿಸ್ಥಿತಿ ಒಳಗೆ. ಯಾಕಂದ್ರೆ ಸ್ವಲ್ಪ ಏನಾದರೂ ಆದರೆ ನಾವು ಅದಕ್ಕೊಂದು ಏನಾರು ಒಂದು ಈಗ ಇಂಥ ಇಡುವಂಥ ಪ್ರಶ್ನೆಗಳು ಉದ್ಭವ ಆಗ್ತವೆ. ಸಮಾಜ ಒಂದು ನಮೂನೆ ಕ್ಯಾ ಕ್ಯಾ ಬೇರೆ ದೃಷ್ಟಿಯಲ್ಲಿ ನೋಡಬಾರ್ದು ನಮಗೆ ಯಾರು ಬೇರೆ ದೃಷ್ಟಿಯಲ್ಲಿ ನೋಡಬಾರ್ದು.
ಹ್ಮ್ ಕರೆಕ್ಟ್.
ನಾವೇನಪ್ಪ ಡಿ ಕೆ ಕನ್ಸ್ಟ್ರಕ್ಷನ್ನು ನಾವು ಕಂಪ್ನಿ ಐತೆ, ಆ ಕಂಪ್ನಿ ಪ್ರಕಾರ ಏನಾರು ಬಂದರೆ ಕೆಲಸ ಮಾಡ್ಕೊಡೋದು. ಯಾರು ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಯಾರು ಅವ್ರು ಯಾವುದು ತೊಂದರೆ ಇಲ್ದಾಗ ಮಾಡ್ಕೊಂಡು ಹೋಗು. ನಮ್ಮ ಸಹಾಯ ಸಹಕಾರ ಯಾವತ್ತು ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲ ಈಗ ಅಂಜನಪ್ಪ ಆಗಿರ್ಬೋದು, ವೆಂಕಟೇಶ್ ವಕೀಲರಾಗಿರ್ಬೋದು, ನಮ್ಮ ಜಾವೇದ್ ಇದ್ದ ನಮಗೆಲ್ಲ ಯಾರು ಎಲ್ಲರೂ ನಾವು ನಿಮ್ಗೆ ನಿಮ್ಗೆ ಎಲ್ಲ ನಮ್ಮ ಸದಸ್ಯರು ನಾವೆಲ್ಲರೂ ನಿನಗೆಲ್ಲವೂ ಸಹಕಾರ ಕೊಟ್ಟಿದ್ದೀವಿ. ಯಾಕಂದರೆ ನಿನ್ನ ನಿನ್ನ ಸ್ವಭಾವ ನಾವು ನೋಡ್ಕೊಂತಾನೆ ಬಂದಿದ್ದೀವಿ. ನಿನ್ನ ಸಹಕಾರ ಕೊಡ್ತೀವಿ, ಇದು ಬೆಳೀಲಿ, ಇದು ಇದೇನು ಭಾಳ ಉನ್ನತ ಮಟ್ಟದಲ್ಲಿ ಆ ಭಗವಂತ ಅಲ್ಲ ನಿನಗೆ ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ದುಡಿಮೆ ಕೊಡಲಿ, ಚೆನ್ನಾಗಿ ಎಲ್ಲರ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಂಥ ಒಂದು ಶಕ್ತಿ ಕೊಡಲಿ ಅಂತ ಹೇಳಿ ಆಶಿಸಿ, ಆ ದೇವರು ಅಲ್ಲ ಅದು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ ಅಷ್ಟೇ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಎಲ್ಲ ಆತ್ಮೀಯ ಸ್ನೇಹಿತರೆ, ಈ ಡಿ ಕೆ ಕನ್ಸ್ಟ್ರಕ್ಷನ್ ಮಾಲೀಕರಾದ ಆತ್ಮೀಯ ಸ್ನೇಹಿತರಾದ ನದೀಮ್ ಅವರೇ, ಈಗಾಗಲೇ ನಮ್ಮ ವೆಂಕಟೇಶ್ ವಕೀಲರು, ರೆಹಮಾನ್ ಸಾಹೇಬರು, ನಮ್ಮ ತಿಮ್ಮಣ್ಣವರು ಈ ಒಂದು ಡಿ ಕೆ ಕನ್ಸ್ಟ್ರಕ್ಷನ್ ಬಗ್ಗೆ ಮಾತಾಡಿದ್ದಾರೆ. ಹರಪನಹಳ್ಳಿಗೆ ಇದೊಂದು ಅವಶ್ಯಕತೆ ಇತ್ತು. ಬಹಳ ವರ್ಷಗಳ ಕಾಲ ಈ ಒಂದು ಡಿ ಕೆ ಕನ್ಸ್ಟ್ರಕ್ಷನ್ ಅನ್ನೋದು ಒಂದು ಬೇಕಾಗಿತ್ತು. ಯಾಕಂದ್ರೆ ಇವತ್ತು ಇವತ್ತಿನ ಒಂದು ಫಾಸ್ಟ್ ಯುಗದಲ್ಲಿ ನಾವೆಲ್ಲರೂ ನಮ್ಮದೇ ಆದಂಥ ಒಂದು ಮನೆ ಕಟ್ಟಲಿಕ್ಕೆ ಒಂದು ನಮ್ಮದೇ ಆದಂಥ ಒಂದು ಕನಸನ್ನ ಕಟ್ಕೊಂಡಿರ್ತೀವಿ. ಯಾಕಂದ್ರೆ ನಾವೆಲ್ಲ ದುಡ್ಡನ್ನು ವಿನಿಯೋಗ ಮಾಡ್ತೀವಿ. ನಾವು ಕೂಡ ಹಾಕಿರ್ತಕ್ಕಂಥ ದುಡ್ಡು ನಮ್ಮ ಆಕಾರದಲ್ಲಿ ನಮಗೆ ಅನ್ಕೊಂಡಂಗೆ ನಾವು ಕಟ್ಟಿ ಮನೆ ಕಟ್ಬೇಕು ಅನ್ನೋದು ಎಲ್ಲರದ್ದು ಒಂದು ನಿರೀಕ್ಷೆ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಹರಪನಹಳ್ಳಿ ಇತ್ತೀ ಇತ್ತೀಚಿನ ದಿನದಲ್ಲಿ ಬಹಳ ಒಂದು ಫಾಸ್ಟ್ ಆಗಿ ಸಿಟಿ ಬೆಳೀತಾ ಇದೆ ಇವತ್ತು. ಇಂಥ ಒಂದು ಫಾಸ್ಟ್ ಆಗಿ ಸಿಟಿ ಬೆಳೀತಂಥ ಸಂದರ್ಭದಲ್ಲಿ ಇಂಥ ಕನ್ಸ್ಟ್ರಕ್ಷನ್ಗಳು ಜಾಸ್ತಿ ಹೆಚ್ಚು ಹೆಚ್ಚು ಆದ್ರೆ ಇಲ್ಲಿ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗುತ್ತೆ. ಹೆಚ್ಚು ಹೆಚ್ಚು ಜನರು ಮನೆ ಕಟ್ಟಲಿಕ್ಕಾಗ್ಲಿ ಬೇರೆ ಬೇರೆ ಕೆಲಸಗಳಿಗೆ ಇಂಥ ಕನ್ಸ್ಟ್ರಕ್ಷನ್ ಮೊರೆ ಹೋಗೋದು ಸಹಜ. ಆದ್ರಿಂದ ನದೀಮ್ ಅವರು ಈಗ ಇದೊಂದು ಕನ್ಸ್ಟ್ರಕ್ಷನ್ ಓಪನ್ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಸಹಕಾರ ಬೇಕು. ಯಾಕಂದ್ರೆ ಅವ್ರು ಒಳ್ಳೆ ಹುಡುಗ ಅದ, ಒಳ್ಳೆ ಒಂದು ಟೀಮ್ ಇದೆ ಅವರ, ಅವರೆಲ್ಲ ಒಂದು ಒಳ್ಳೆ ಟೀಮು. ನಮ್ಮ ರೆಹಮಾನ್ ಸಾಹೇಬ್ರು ಹೇಳಿದಾಗೆ ಅವರಲ್ಲಿ ತಾಳ್ಮೆ ಇದೆ, ಆ, ಸ್ನೇಹ, ಆ, ವಿಶ್ವಾಸ ಇದೆ. ಅವರೆಲ್ಲರ ಜೊತೆಗೂ ಎಲ್ಲರ ಜೊತೆಗೂ ಬೆರೆಯುವಂತ ಒಂದು ಅವರಲ್ಲಿ ಪ್ರವೃತ್ತಿ ಇದೆ.
ಎಲ್ಲಾ ಜನಾಂಗ ಜೊತೆಗೂ.
ಎಲ್ಲ ಜೊತೆಗೂ ಎಲ್ಲ ಜನಾಂಗ ಜೊತೆಗೆ ಬೆರೆಯುವಂತ ಪ್ರವೃತ್ತಿ ಇದೆ. ಆದ್ರಿಂದ ಇಂಥ ಒಂದು ಕನ್ಸ್ಟ್ರಕ್ಷನ್ ಹರಪನಹಳ್ಳಿಯಲ್ಲಿ ಆಗಿರೋದು ನನಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ನಾನು ಆಗ್ಲೇ ಈಗ ಹೇಳಿದ್ದೇನೆ, ನಾನು ಒಂದು ಮನೆ ಕಟ್ಸಿದ್ದೀನಿ, ನಂದು ಪ್ಲಾನ್ ನೀನ್ ಹಾಕ್ಬೇಕಪ್ಪ ಫಸ್ಟ್ ನಮ್ಮ ಮನೆ ಅಂತ ಹೇಳಿದ್ದೀನಿ ನಾನು. ಆದ್ರಿಂದ ಆ, ಇಲ್ಲೆಲ್ಲರೂ ಕೂಡ ನಾವೆಲ್ಲರೂ ಅವರಿಗೆ ಸಹಕಾರ ಮಾಡೋಣ. ನದೀಮ್ ಅವರು ಇದು ಈಗ ಗೊತ್ತು ಸಣ್ಣ ಮಟ್ಟದಲ್ಲಿ ಅವ್ರಿಗೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ. ಈಗ ಹರಪನಹಳ್ಳಿಗೆ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಆಗ್ಬೇಕು. ನಮ್ಮ ಪುರಸಭೆಯಲ್ಲಿ ನಾವೆಲ್ಲ ಇದು ಸರ್ಕಲ್ಗಳು ಮಾಡಲಿಕ್ಕೆ ಮತ್ತೆ ಸರ್ವೆ ಮಾಡಲಿಕ್ಕೆ ಇನ್ನೊಂದೆಲ್ಲ ಮಾಡಲಿಕ್ಕೆ ನಾವು ಬೇರೆ ಡಿಸ್ಟಿಕಲ್ಲಿ ಬೇರೆ ತಾಲೂಕಿಗೆ ಮೊರೆ ಹೋಗ್ತಿದ್ವಿ. ಅದನ್ನೆಲ್ಲ ಒಂದು ಹೈಟೆಕ್ ಆಗಿ ಇಲ್ಲೆಲ್ಲ ಮಾಡ್ಕೊಂಡ್ರೆ ನಾವೇ ನಮ್ಮ ಪುರಸಭೆಯಿಂದ ಆ, ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥದ್ದನ್ನ ಕನ್ಸ್ಟ್ರಕ್ಷನ್ ಯೂಸ್ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಆದ್ರಿಂದ ನದಿ ನದೀಮ್ ಅವ್ರಿಗೆ ನಾನು ಹೇಳೋದೇನೆಂದ್ರೆ, ಒಂದು ಒಳ್ಳೆ ಒಂದು ಟೀಮನ್ನು ಇಟ್ಕೊಂಡು ಒಳ್ಳೆ ಆ, ಎಲ್ಲರನ್ನು ಕಟ್ಕೊಂಡು ಈ ಹರಪನಹಳ್ಳಿಯಲ್ಲಿ ಒಂದು ಒಳ್ಳೆ ಕನ್ಸ್ಟ್ರಕ್ಷನ್ ಮಾಡಲಿ. ಮುಂದಿನದಲ್ಲಿ ಅವರು ಉನ್ನತವಾಗಿ ಎಲ್ಲರ ಜೊತೆಗೆ ಮೆರೀಲಿ. ಈ ಒಂದು ಕನ್ಸ್ಟ್ರಕ್ಷನ್ನ ಅತಿ ಆ, ಒಂದು ದೊಡ್ಡ ಕನ್ಸ್ಟ್ರಕ್ಷನ್ ಆಗಿ ಆ, ಬೆಳೀಲಿ ಅಂತೇಳಿ ಹಾರೈಸಿ, ನನಗೆ ಕರೆಸಿ ಈ ಒಂದು ಸಂದರ್ಭ ನನಗೆ ಸನ್ಮಾನ ಮಾಡಿ ನನಗೆ ಒಂದು ಈ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನದಲ್ಲಿ ಆ ದೇವರವರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಲ್ರಿ ಅಧ್ಯಕ್ಷರೇ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.